ಪ್ರತಿಯೊಬ್ಬರಿಗೂ ರಂಜಿನಿ ರಾಘವನ್ ಗೊತ್ತೇ ಇರುತ್ತೆ, ಅದ್ಭುತವಾದಂಥ ನಟಿ. ಈಗ ಸದ್ಯಕ್ಕೆ ಅದ್ಭುತ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಎಸ್ ಹೌದು, ಈಗ ಗುಡ್ ನ್ಯೂಸ್ ಏನು ಅಂದರೆ ಡಿ ಡಿ ಡಿಕ್ಕಿ ಅಂತ ಒಂದು ಹೊಸ ಒಂದು ಸಿನಿಮಾವನ್ನ ನಿರ್ದೇಶನವನ್ನ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಸಖತ್ತಾಗಿರುವಂಥ ಒಂದು ಕಥೆಯಾಗಿರುತ್ತಂತೆ ಈ ಒಂದು ಚಿತ್ರ. ತುಂಬಾನೇ ವಿಭಿನ್ನ, ಟೈಟಲ್ ನೋಡಿದ್ರೆ ಗೊತ್ತಾಗುತ್ತೆ. ರಂಜಿನಿ ಅವರ ನಿರ್ದೇಶನದಲ್ಲಿ ಮೂಡಿ ಬರ್ತಿರುವಂತಹ ಸಿನಿಮಾ. ಇಷ್ಟು ದಿವಸ ರಂಜಿನಿ ಅವರ ನಟಿಯಾಗಿ ನೋಡಿದ್ವಿ, ಗಾಯಕಿಯಾಗಿ ನೋಡಿದ್ವಿ, ಈಗ ನಿರ್ದೇಶನಕ್ಕೂ ಕೂಡ ಕೈ ಹಾಕಿದ್ದಾರೆ. ನಿಜವಾಗ್ಲೂ ಎಲ್ಲರೂ ಕೂಡ ವಿಶ್ ಮಾಡೋದನ್ನ ಮರಿಬೇಡಿ. ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಮತ್ತು ಒಳ್ಳೊಳ್ಳೆ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ತುಂಬ ಚೆನ್ನಾಗಿ ಪುಸ್ತಕವನ್ನು ಸಹ ಬರೀತಾರೆ, ಲೇಖಕಿ ಕೂಡ ಹೌದು. ತುಂಬ ಅದ್ಭುತವಾದಂಥ ಕಲಾವಿದೆ. ಈಗ ನಿರ್ದೇಶನದತ್ತ ಮುಖ ಮಾಡಿ ಇದು ಬಹಳಷ್ಟು ಜನರಿಗೂ ಕೂಡ ಕುತೂಹಲವಿದೆ, ರಂಜಿನಿ ಅವರ ನಿರ್ದೇಶನದಲ್ಲಿ ಸಿನಿಮಾ ಯಾವ ರೀತಿ ಮೂಡಿ ಬರುತ್ತೆ ಅಂತ. ಅದು ಮಹಿಳಾ ನಿರ್ದೇಶಕಿಯಾಗಿ ತುಂಬ ಚೆನ್ನಾಗಿ ಕಂಗೊಳಿಸಲಿದ್ದಾರೆ. ಎಲ್ಲರಿಂದ ಕೂಡ ಒಂದು ಒಳ್ಳೆಯ ಪ್ರಶಂಸೆ, ಸಪೋರ್ಟ್ ಕೂಡ ಸಿಗ್ತದೆ. ನೀವು ಕೂಡ ಸಪೋರ್ಟ್ ಮಾಡ್ತಾರೆ, ನೀವು ಕೂಡ ಈ ಒಂದು ಸಿನಿಮಾವನ್ನು ನೋಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅತಿ ಹೆಚ್ಚು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇವರಿಗೂ ಸಹ ಇದೆ. ಬಹಳಷ್ಟು ಚೆನ್ನಾಗಿ ನಡೆಸಿದ್ದಾರೆ. ಕನ್ನಡತಿ ಭುವಿಯಾಗಿ ಎಲ್ಲರ ಮನೆ ಮಾತಾಗಿದ್ದರು ರಂಜಿನಿ ರಾಘವನ್. ಸೊ ಈಗ ಒಂದು ಹೊಸ ಸಿನಿಮಾವನ್ನ ನಿರ್ದೇಶನ ಮಾಡುವ ಮೂಲಕ ಈ ವರ್ಷ ಈ ಒಂದು ಸಿನಿಮಾ ತೆರೆಗೆ ಬರುವಂತಹ ಸಾಧ್ಯತೆ ಬಹುತೇಕ ಇದೆ. ಕಾದು ನೋಡಬೇಕಿದೆ.